ನಮಸ್ಕಾರ ಸ್ನೇಹಿತರೆ, Mohitha real estate ಗೆ ಸ್ವಾಗತ. ಇದೊಂದು ತೋಟ ಸೂಪರ್ ಆಗಿದೆ. ತೋಟ ಮಾತ್ರ ಎಲ್ಲ ಥರ ಗಿಡ, ಹಲಸು, ಮಾವು, ತೆಂಗು, ಇದು ನಿಂಬೆ, ಬೆಟ್ಟದ ನೆಲ್ಲಿಕಾಯಿ, ಎಲ್ಲ ಥರ ಏನು ಗಿಡ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರದ ಹಣ್ಣಿನ ಗಿಡಗಳಿವೆ. ಇದೆಂತ ಗಿಡ? ಚಕೋತ, ಸೀಬೆ, ಪರಂಗಿ, ವಾಹ್, ಎಲ್ಲ ಥರದ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಅದನ್ನು ನೇರಳೆ, ತೆಂಗು, ಇದು ನೇರಳೆ ಅನ್ಸುತ್ತೆ. ಒಂದು ಮನೆ ಸಹ ಇದೆ. ಲೇಬರ್, ಓನರ್ ಯಾರು ಬೇಕಾದ್ರೂ ಇರ್ಬೋದು. ಒಂದು ಸುಂದರವಾದ ಮನೆಯೂ ಸಹ ಇದೆ. ಕರೆಂಟ್ ತಗೊಂಡಿದ್ದಾರೆ. ಇದಕ್ಕೆ ಅಟ್ಯಾಚ್ ಆದಂಗೆ ನಿಮಗೆ ಒಂದು ಮೂವತ್ತು ಕುಂಟೆ ಬರ್ಬೋದು ನಿಮಗೆ ತೋಟ. ಹಲಸು ಇದು. ಓಕೆ, ಅದಕ್ಕೆ ಅಟ್ಯಾಚ್ ಇದು. ಇದು ಎಲ್ ಸೇಪ್ ಬರುತ್ತೆ ಜಮೀನು. ಒಂದು ಕೃಷಿ ಹೊಂಡ ಮಾಡ್ಕೊಂಡವ್ರೆ. ಇವಾಗ ಇಲ್ಲಿ ಎಲ್ಲ ಥರದ ಗಿಡಗಳು ನೆಟ್ಟವ್ರೆ. ಹೊಸ್ದಾಗಿ ಎಲ್ಲ ಪ್ಲಾಂಟೇಶನ್ ಮಾಡಿರೋದು. ತೆಂಗು ಇದು ಮಾತ್ರ ಸ್ಕ್ವಯರ್ ಆಗಿದೆ ಬಾಕ್ಸಾಗಿ. ಸಾಯಿಲ್ ನೋಡಿ ಪ್ಯೂರ್ ರೆಡ್ಡು. ಎಲ್ಲ ಥರದ ಗಿಡಗಳು ಹಾಕಿದ್ದಾರೆ. ಸುತ್ತ ಫೆನ್ಸಿಂಗ್ ಎಲ್ಲ ಆಗಿದೆ. ಎರಡು ಎಕರೆ ಇಪ್ಪತ್ತೊಂಬತ್ತು ಕುಂಟೆ, single double R T C, ಎರಡು ಆರ್ ಟಿ ಸಿ ಇದೆ. ಡಾಂಬರ್ ರೋಡ್ ಪ್ರಾಪರ್ಟಿ. ಮಳವಳ್ಳಿ ನಿಮಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಪ್ರೈಸ್ ಹೇಳಿಲ್ಲ, ಹೇಳ್ತಾರೆ ಇವಾಗ.